ನಮಸ್ಕಾರ ಸ್ನೇಹಿತರೆ, ಕನ್ನಡ ಬಿಗ್ ಬಾಸ್ ಈ ಬಾರಿ ಮೂವತ್ತೇಳು ಕೋಟಿಗೂ ಅಧಿಕ ಮತಗಳನ್ನ ಪಡೆದು ಹೊಸ ಇತಿಹಾಸ ಸೃಷ್ಟಿಸಿದೆ. ಈ ವಿಷಯವನ್ನ ಕಿಚ್ಚ ಸುದೀಪ್ ಅವರೇ ಬಹಿರಂಗಪಡಿಸಿದ್ದು, ಮೊದಲ ಮತ್ತು ಎರಡನೇ ಸ್ಥಾನಗಳ ನಡುವೆ ಅತಿ ಕಡಿಮೆ ಮತಗಳ ಅಂತರವಿದೆ ಎಂದು ತಿಳಿಸಿದ್ದಾರೆ. ಅಬ್ಬಬ್ಬಬ್ಬ ಎನ್ನುವಂತೆ ವಿಷಯವೊಂದು ಈ ಬಾರಿಯ ಕನ್ನಡದ ಬಿಗ್ ಬಾಸ್ ಸೃಷ್ಟಿಸಿದೆ. ಇದೊಂದು ರೀತಿಯಲ್ಲಿ ಇತಿಹಾಸವೇ ಆಗಿದೆ. ಬಹುಶಃ ಬೇರೆ ಭಾಷೆಗಳಿಗೆ ಹೋಲಿಸಿದರೂ ಇದು ದಾಖಲೆ ಎನ್ನಬಹುದೇನೋ. ಅದೇನಂದ್ರೆ, ನಿನ್ನೆ ಮಧ್ಯರಾತ್ರಿ ಹನ್ನೆರಡು ಗಂಟೆವರೆಗೆ ವಿನ್ನರ್ಗೆ ಬಂದಿರುವ ಓಟ್ ಮೂವತ್ತೇಳು ಕೋಟಿ. ಈ ಬಗ್ಗೆ ಕಿಚ್ಚ ಸುದೀಪ್ ರಿವೀಲ್ ಮಾಡಿದ್ದಾರೆ. ಕಳೆದ ವರ್ಷ ವಿನ್ನರ್ಗೆ ಐದು ಕೋಟಿ ಓಟ್ ಬಂದಿತ್ತು, ಈ ಬಾರಿ ಎಷ್ಟು ಓಟ್ ಬಂದಿರಬಹುದು ಎಂದು ಪ್ರಶ್ನಿಸಲಾಗಿದೆ. ಅದಕ್ಕೆ ರಘು ಅವರು ಹನ್ನೆರಡರಿಂದ ಹದಿಮೂರು ಕೋಟಿ ಅಂತಿದ್ದಾರೆ, ಗಿಲ್ಲಿ ಎಂಟರಿಂದ ಹತ್ತು ಕೋಟಿ ಎಂದಿದ್ದಾರೆ. ಆದ್ರೆ ಸುದೀಪ್ ಅವರು ರಿವೀಲ್ ಮಾಡಿದ್ದು ಮೂವತ್ತೇಳು ಕೋಟಿ ಪ್ಲಸ್. ನಿನ್ನೆ ಮಧ್ಯರಾತ್ರಿ ಹನ್ನೆರಡು ಗಂಟೆಯವರೆಗೆ ಎಷ್ಟು ಓಟ್ ಬಂದಿದೆ ಎಂದಾಗ ಎಲ್ಲರೂ ದಂಗಾಗಿದ್ದಾರೆ. ಇದೇ ವೇಳೆ ಇನ್ನೊಂದು ಅಚ್ಚರಿಯ ವಿಷಯವನ್ನ ಸುದೀಪ್ ರಿವೀಲ್ ಮಾಡಿದ್ದಾರೆ. ಮೊದಲ ಸ್ಥಾನ ಮತ್ತು ಎರಡನೆಯ ಸ್ಥಾನಕ್ಕೆ ಬಹಳ ಕಡಿಮೆ ಅಂತರವಿದೆ ಎಂದಿದ್ದಾರೆ. ಅಲ್ಲಿಗೆ ವಿನ್ನರ್ ಮತ್ತು ಮೊದಲ ರನ್ನರ್ ಅಪ್ ನಡುವೆ ಸಿಕ್ಕಾಪಟ್ಟೆ ಕಡಿಮೆ ಅಂತರವಿದೆ. ಹಾಗಿದ್ರೆ ವಿನ್ ಆಗುವವರು ಯಾರು, ರನ್ನರ್ಸ್ ಅಪ್ ಯಾರು ಎನ್ನುವುದು ಇನ್ನಷ್ಟೇ ತಿಳಿಯಬೇಕಿದೆ. ಅಷ್ಟಕ್ಕೂ ಈಗಿರುವ ಕ್ರೇಜ್ ನೋಡಿದ್ರೆ ಗಿಲ್ಲಿ ನಟ ಮತ್ತು ಅಶ್ವಿನಿ ಗೌಡ ನಡುವೆ ಈ ಫೈಟ್ ಇರಬಹುದು ಎನ್ನಲಾಗಿದೆ. ಸ್ನೇಹಿತರೆ, ನಿಮ್ ಪ್ರಕಾರ ಈ ಬಾರಿ ಫಸ್ಟ್ ಯಾರಾಗ್ತಾರೆ, ಸೆಕೆಂಡ್ ಯಾರಾಗ್ತಾರೆ ಅನ್ನೋದ್ರ ಬಗ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.